ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಆದರೆ ಝಾನ್ಸಿಯ ರಾಜವಂಶಜರಿಗೆ ಏನು ಸಿಕ್ಕಿತು? ಒಂದು ಕಾಲದಲ್ಲಿ ಒಂದು ರಾಜ್ಯದ ಆಡಳಿತಗಾರರಾಗಿದ್ದವರು ಸ್ವಾತಂತ್ರ್ಯಾನಂತರ ಏನಾದರು? ಅರಮನೆಯಿಂದ ಬಾಡಿಗೆ ಮನೆಗಳವರೆಗೆ ಇದು ನಾವರಿಯದ ಝಾನ್ಸಿಯ ವಂಶಸ್ಥರ ಕಥೆ. 1857ರ ಕ್ರಾಂತಿಯಲ್ಲಿ ಬ್ರಿಟಿಷ್ ಸೈನ್ಯದ ವಿರುದ್ಧ ಹೋರಾಡಿ ಅದಮ್ಯ ಧೈರ್ಯದ ಪ್ರತಿರೂಪವಾಗಿದ್ದವಳು ಕೆಚ್ಚೆದೆಯ ರಾಣಿ ಲಕ್ಷ್ಮೀಬಾಯಿ. ಆದರೆ ಸ್ವಾತಂತ್ರ್ಯದ ನಂತರ ಆಕೆಯ ವಂಶಸ್ಥರು ಅಪರಿಚಿತರಾಗಿ ಉಳಿದುಬಿಟ್ಟರು. ಸ್ವತಂತ್ರ ಭಾರತದಲ್ಲಿ ಅವರು ಅಜ್ಞಾತವಾಗಿ ಬಡತನದ ಜೀವನವನ್ನು ಎದುರಿಸಬೇಕಾಯಿತು. ಮೂಲತಃ ಝಾನ್ಸಿ ರಾಣಿಗೆ ದಾಮೋದರ್ ರಾವ್ ಎಂಬ ಒಬ್ಬ ದತ್ತುಪುತ್ರನಿದ್ದ ಅನ್ನೋ ವಿಚಾರ ನಾವೆಲ್ಲ ತಿಳಿದಿದ್ದೇವೆ. ಝಾನ್ಸಿಯ ಪತನದ ನಂತರ ದಾಮೋದರ್ ರಾವ್ನಿಗೆ ಏನಾಯಿತು ಎಂಬ ಕಥೆಯನ್ನು YN Kelkar ಅವರು ತಮ್ಮ ಇತಿಹಾಸತಿಲ್ ಸಹೇಲಿ ಎಂಬ ಪುಸ್ತಕದಲ್ಲಿ ಬರೆದಿದ್ದಾರೆ. 9 ವರ್ಷದವನಾಗಿದ್ದ ಆ ರಾಜಕುಮಾರ ತನ್ನ ನಿಷ್ಠಾವಂತ ರಕ್ಷಕರೊಂದಿಗೆ ಕಾಡುಗಳ ಮೂಲಕ ಪಲಾಯನ ಮಾಡಿದ್ದ. 2 ವರ್ಷಗಳ ಕಾಲ ಬ್ರಿಟಿಷರ ಕಣ್ತಪ್ಪಿಸಿ ಅವರು ಕಾಡು ಮೇಡುಗಳಲ್ಲಿ ವಾಸಿಸುತ್ತಿದ್ದರು. ಅಷ್ಟೊತ್ತಿಗಾಗಲೇ ಅವರ ಬಳಿಯಿದ್ದ ಸಂಪತ್ತು ಖಾಲಿಯಾಗಿತ್ತು. ಅದೇ ಸಂದರ್ಭದಲ್ಲಿ ಬ್ರಿಟಿಷ್ ಮಾಹಿತಿದಾರನೊಬ್ಬ ಅವರನ್ನು ದಂಗೆಕೋರರೆಂದು ಭಾವಿಸಿ ಅವರ ಬಗೆಗೆ ಬ್ರಿಟಿಷರಿಗೆ ಮಾಹಿತಿ ನೀಡಿದ. ಬ್ರಿಟಿಷರು ಅವರನ್ನು ದಂಗೆಕೋರರೆಂದು ತಪ್ಪಾಗಿ ಭಾವಿಸಿ ಬಂಧಿಸಿದರು. ಆದಾಗ್ಯೂ ಬಂಧಿತರಲ್ಲಿ ಒಬ್ಬರು ರಾಣಿ ಲಕ್ಷ್ಮೀಬಾಯಿಯ ಮಗ ಎಂದು ಯಾರಿಗೂ ಇನ್ನೂ ತಿಳಿದಿರಲಿಲ್ಲ. ಬಳಿಕ ಅವರೆಲ್ಲ ಝಾನ್ಸಿಯ ಜೊತೆ ಉತ್ತಮ ಸಂಬಂಧವನ್ನು ಹೊಂದಿದ್ದ ಬ್ರಿಟಿಷ್ ಅಧಿಕಾರಿ ಮಿಸ್ಟರ್ ಫ್ಲಿಂಕ್ಗೆ ಪುಟ್ಟ ಹುಡುಗ ದಾಮೋದರ್ ರಾವ್ನನ್ನು ಬಿಡುವಂತೆ ಮನವಿ ಸಲ್ಲಿಸಿದರು. ಫ್ಲಿಂಕ್ ಇಂದೋರ್ನಲ್ಲಿ ನೆಲೆಸಿದ್ದ ಬ್ರಿಟಿಷ್ ಕರ್ನಲ್ಗೆ ಮಾಹಿತಿ ನೀಡಿದರು. ಕರ್ನಲ್ ಶರಣಾಗತಿಯ ಷರತ್ತಿನ ಮೇಲೆ ಮರಣದಂಡನೆಯಿಂದ ವಿನಾಯಿತಿ ನೀಡಲು ಒಪ್ಪಿಕೊಂಡರು. ಬಳಿಕ ದಾಮೋದರ್ ರಾವ್ ಅವರನ್ನು 1860ರ ಮೇಯಲ್ಲಿ ಇಂದೋರ್ಗೆ ಕರೆದೊಯ್ಯಲಾಯಿತು. ಅಲ್ಲಿ ಅವರನ್ನು ಕಾಶ್ಮೀರದ ಮುನ್ಷಿ ಧರಮ್ ನಾರಾಯಣ್ ಅವರಿಗೆ ಹಸ್ತಾಂತರಿಸಲಾಯಿತು. ಕಂಪನಿಯು ಅವರನ್ನು ಅವರ ಸಹಚರರಿಂದ ಬೇರ್ಪಡಿಸಿತು ಮತ್ತು ಅವರಿಗೆ ವಾರ್ಷಿಕ ಪಿಂಚಣಿಯನ್ನು ನಿಗದಿಪಡಿಸಿತು. ದಾಮೋದರ್ ರಾವ್ ಅಲ್ಲಿಯೇ ಬೆಳೆದರು ಮತ್ತು ಅಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಅಲ್ಲಿಯೇ ದೊಡ್ಡವರಾಗಿ ಮದುವೆಯಾದ ಅವರ ಮೊದಲ ಪತ್ನಿ ತೀರಿಹೋದ ಕಾರಣ ಇನ್ನೊಂದು ವಿವಾಹವಾದರು. ಅವರಿಗೆ ಲಕ್ಷ್ಮಣರಾವ್ ಎಂಬ ಮಗ ಜನಿಸಿದರು. ಅವರ ಮರಣದ ನಂತರ ಅವರ ಮಗ ಲಕ್ಷ್ಮಣರಾವ್ ಕೂಡ ಮಾಸಿಕ ಪಿಂಚಣಿಯನ್ನ ಪಡೆದರು. ಆದರೆ ಭಾರತ ಸ್ವತಂತ್ರವಾದ ತಕ್ಷಣ ಎಲ್ಲಾ ಸೌಲಭ್ಯಗಳನ್ನು ಕಸಿದುಕೊಳ್ಳಲಾಯಿತು. ಲಕ್ಷ್ಮಣರಾವ್ ಅವರ ಮರಿಮೊಮ್ಮಗ ಯೋಗೇಶ್ ರಾವ್ ಅವರ ಪ್ರಕಾರ ದೇಶದ ಸ್ವಾತಂತ್ರ್ಯದ ನಂತರ ಅವರ ಕುಟುಂಬವು ಸ್ವಾತಂತ್ರ್ಯ ಹೋರಾಟಗಾರರ ಅವಲಂಬಿತರ ಪ್ರಮಾಣಪತ್ರವನ್ನು ಸಹ ಪಡೆಯಲಿಲ್ಲ ಮತ್ತು ಆದ್ದರಿಂದ ಸ್ವಾತಂತ್ರ್ಯ ಹೋರಾಟಗಾರರ ಅವಲಂಬಿತರಿಗೆ ಲಭ್ಯವಿರುವ ಸೌಲಭ್ಯಗಳನ್ನು ಅವರು ಪಡೆಯಲು ಸಾಧ್ಯವಾಗಲಿಲ್ಲ. ದಾಮೋದರರಾವ್ ಅವರ ಮೊಮ್ಮಗ ಕೃಷ್ಣರಾವ್ ಸ್ವತಂತ್ರ ಭಾರತದ ಸಮಯದಲ್ಲಿ ತಮ್ಮ ಕುಟುಂಬವನ್ನು ಪೋಷಿಸಲು ಇಂದೋರ್ ನ್ಯಾಯಾಲಯದಲ್ಲಿ ಟೈಪಿಸ್ಟ್ ಆಗಿ ಕೆಲಸ ಮಾಡಬೇಕಾಯಿತು. 1960ರ 1957ರಲ್ಲಿ ಅವರು ನಿಧನರಾದಾಗ ಆ ಸಣ್ಣ ಸರ್ಕಾರಿ ಪಿಂಚಣಿ ಕೂಡ ನಿಂತುಹೋಯಿತು. 5 ತಲೆಮಾರುಗಳ ಕಾಲ ಝಾನ್ಸಿ ವಂಶಜರು ಸದ್ದಿಲ್ಲದೆ ಹೋರಾಡಿದರು. 1990ರ ದಶಕದಲ್ಲಿ ಮಧ್ಯಪ್ರದೇಶ ವಿದ್ಯುತ್ ಮಂಡಳಿಯಲ್ಲಿ ಎಂಜಿನಿಯರ್ ಆಗಿದ್ದ ಅವರ ಮರಿಮೊಮ್ಮಗ ಅರುಣ್ ರಾವ್ ಝಾನ್ಸಿವಾಲೆ ಅಂತಿಮವಾಗಿ ಇಂದೋರ್ನಲ್ಲಿ ಒಂದು ಸಣ್ಣ ಮನೆಯನ್ನು ಖರೀದಿಸಲು ಸಾಧ್ಯವಾಯಿತು. ಝಾನ್ಸಿಯ ಪತನದ ನಂತರ ಇದು ಅವರ ಮೊದಲ ಕುಟುಂಬ ಒಡೆತನದ ಮನೆಯಾಗಿತ್ತು. ಅವರ ಮಗ ಸಾಫ್ಟ್ವೇರ್ ಇಂಜಿನಿಯರ್ ಆಗಿರುವ ಯೋಗೇಶ್ ರಾವ್ ಝಾನ್ಸಿವಾಲೆ 6ನೇ ತಲೆಮಾರಿನ ಪ್ರತಿನಿಧಿಯಾಗಿದ್ದು ನಾಗ್ಪುರದಲ್ಲಿ ತನ್ನ ಕುಟುಂಬದೊಂದಿಗೆ ವಾಸಿಸುತ್ತಿದ್ದಾರೆ. ಝಾನ್ಸಿವಾಲೆ ಎಂಬ ಹೆಮ್ಮೆಯ ಉಪನಾಮವನ್ನು ಹೊಂದಿರುವ ಈ ಕುಟುಂಬವು ಸಾಧಾರಣ ಮಧ್ಯಮ ವರ್ಗದ ಜೀವನವನ್ನು ನಡೆಸುತ್ತದೆ. ತಮ್ಮ ಐತಿಹಾಸಿಕ ಪೂರ್ವಜರ ಬಗ್ಗೆ ಹೆಮ್ಮೆಯಿಂದ ಮಾತನಾಡುವ ಅವರು ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯವರನ್ನು ರಾಣಿ ಸಾಹಿಬಾ ಎಂದು ಕರೆಯುತ್ತಾರೆ. ಇಂದಿಗೂ ಅವರು ಝಾನ್ಸಿ ಕೋಟೆಗೆ ಭೇಟಿ ನೀಡಿದಾಗ ಸಾಮಾನ್ಯ ಸಂದರ್ಶಕರಂತೆ ಟಿಕೆಟ್ ಖರೀದಿಸುತ್ತಾರೆ. ಆದರೆ ಅವರಿಗೆ ಅಲ್ಲಿರುವ ಪ್ರತಿ ಕಲ್ಲು ಕೂಡ ಅವರ ಸ್ವಂತ ಕುಟುಂಬದ ಬೆಲೆ ಕಟ್ಟಲಾಗದ ಕಥೆಯನ್ನು ಹೇಳುತ್ತದೆ.